ಟೂ ವೀಲರು ಯಾರೋ ಗರ್ಭಿಣಿಯರು ಅಥವಾ ಆಂಬ್ಯುಲೆನ್ಸ್ಗೂ ನೀವು ಒಂದು ವ್ಯವಸ್ಥೆ ಮಾಡಿ ಕೊಡೋಕ್ಕೂ ನೀವು ಆಗಲ್ಲ ನಿಮ್ಮ ವ್ಯವಸ್ಥೆಯಲ್ಲಿ. ಆದ್ರೆ ಒಂದು ಮೆರವಣಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಬೇಕಾ ಬಿಟ್ಟಿ ಅಂದ್ರೆ ನಿಮ್ಮ ರಾಜಕಾರಣಿಗಳು ಬೇರೆ, ಸಾರ್ವಜನಿಕರು ಬೇರೆ ಆಗ್ಬಿಡ್ತು ನಿಮ್ಗೆ. ಸಾರ್ವಜನಿಕರೇ ಬೇರೆ. ಒಂದು ನೆನ್ಪಿಟ್ಕೊಳ್ಳಿ, ಸಾರ್ವಜನಿಕರು ಎಲೆಕ್ಷನ್ ವೋಟ್ ಹಾಕಿದ್ರೆ ಮಾತ್ರ ರಾಜಕಾರಣಿ ರಾಜಕಾರಣಿ ಆಗ್ತಾನೆ. ಇಲ್ಲಾಂದ್ರೆ ಅವ್ನ ಯೋಗ್ಯತೆಗೆ ಬೇರೆ ಏನಾದ್ರೂ ಕೆಲಸ ಮಾಡ್ಕೊಂಡಿರ್ಬೇಕಾಗತ್ತೆ, ಬೇರೆ ಯಾರ್ದು ಆಫೀಸಲ್ಲೇ ಕಸ ಹೊಡ್ಕೊಂಡಿರ್ಬೇಕಾಗತ್ತೆ. ಅವ್ರಿಗೆ ಬೇರೆ ಏನ್ ಕೆಲಸ ಬರಲ್ಲ, ಮೈ ಬಗ್ಸ್ಕೊಂಡೇನು ದುಡಿಯೋಂತ ಕೆಲಸ ಬರಲ್ಲ, ಕಸ ಹೊಡ್ಕೊಂಡಿರ್ಬೇಕಾಗತ್ತೆ, ಅಂತ ಕೆಲಸ ಬರುತ್ತೆ. ಪೊಲೀಸ್ನವರು ಇಂಥ ನಿರ್ಲಕ್ಷ್ಯದಿಂದನೇ ಇಂಥದ್ದೆಲ್ಲ ಆಗತ್ತೆ. ನೀಟಾಗಿ ಒಂದು ವ್ಯವಸ್ಥೆ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಯಾವನು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ಹೊಡಿತಾನೆ, ಅದು ಅಲ್ಲಿಂದೆಲ್ಲೋ ಕಲ್ಲು ಬಂದ್ ಬೀಳುತ್ತೆ, ಮತ್ತೊಂದು ಮಗದೊಂದು ಅಂತ ಹೇಳ್ತಾರೆ. ನಿಮ್ಗೊಂದು ನೀಟಾಗಿ ವ್ಯವಸ್ಥೆ ಮಾಡ್ಕೊಳಕ್ ಬರಲ್ವಾ? ನಿಮ್ಗೆ ಯಾಕ್ರಿ ಬೇಕು ಮತ್ತೆ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ ಅಂತ ಹೇಳ್ಕೊಂಡು ಬೇರೆ ಬೇರೆ ಯಾರೋ ಏನೋ ಸ್ಟೇಟ್ಮೆಂಟ್ ಕೊಟ್ರೆ ಹೋಗ್ಕೊಂಡು ಹಾಕೋತಿರಲ್ಲ, ಸುಮೋಟೋ ಕೇಸೆಲ್ಲ ಹಾಕೊಂಡು. ಅಲ್ಲೇ ಅದೇ ಮೆರವಣಿಗೆಯಲ್ಲಿ ಯಾವನ ಹೆಲ್ಮೆಟ್ ಹಾಕೊಂಡು ಬರ್ಲಿಲ್ಲ ಅಂದ್ರೆ ಅವನು ಆಟೋ ಹಾಕೊಂಡು ಇಟ್ ಮಾಡ್ತಿದ್ದಾರೆ. ಆದ್ರೆ ಹೆಲ್ಮೆಟ್ ಹಾಕೊಂಡು ಬಂದಿಲ್ಲ ಅಂತ ಹೇಳಿದ ತಕ್ಷಣ ಪೊಲೀಸರು ಅಡ್ಡ ಹಾಕಿದ್ರೆ ನಾವೇ ದೊಡ್ಡ ಸಂಗತಿ ಅಂತ ಸಾರ್ವಜನಿಕರು ಯೋಚನೆ ಮಾಡೋದು ಬೇಡ. ಪೊಲೀಸರಿಗೋಸ್ಕರ ನೀವು ಹೆಲ್ಮೆಟ್ ಹಾಕೋದಲ್ಲ, ಸಾರ್ವಜನಿಕರು ಅವ್ರ ಹೆಂಡತಿ ಮಕ್ಕಳು ಮನೇಲಿ ಇರ್ತಾರೆ, ನೀವು ಬದುಕಿದ್ರೆ ಅವ್ರ ಕುಟುಂಬ ನಿರ್ವಹಣೆ ಆಗತ್ತೆ. ನೀವು ಹೆಲ್ಮೆಟ್ ಇಲ್ಲದೆ ಓಡಿಸಿದ್ರೆ ನಿಮ್ಮ ವಿರುದ್ಧ ಫೈನು ಹಾಕ್ಬೇಕಾಗತ್ತೆ. ನೀವೇನು ದೊಡ್ಡ ಸಂಗತಿ ಜನನೂ ಅಲ್ಲ. ಹೆಲ್ಮೆಟ್ ಯಾರು ಯೂಸ್ ಮಾಡಲ್ಲ ಅವ್ನು ಫೈನ್ ಹಾಕಿ, ತೊಂದರೆ ಇಲ್ಲ. ಆದ್ರೆ ಈ ತರ ವಸೂಲಿ ಮಾಡ್ತಾರಲ್ಲ, ಈ ತರ ವ್ಯವಸ್ಥೆ ಮಾಡ್ಕೊಳಕ್ಕಾಗಲ್ಲ ಪೊಲೀಸರಿಗೆ ಅಂತ ನನಗೆ ಸಿಟ್ಟು.